ಈಗಲ್ಲ ಯಾರು ಮಕ್ಕಳನ್ನು ಕೊಡಗು ಜಿಲ್ಲೆಯ ನೂರ ಇಪ್ಪತ್ತೊಂದು ವಿಡಿಯೋಗಳು ಕೂಡ ಸಂಘದ ವತಿಯಿಂದ ಇವತ್ತು ಹತ್ತನೇ ತಾರೀಕಿಗೆ ಎರಡನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ಕೈಗೊಂಡಿದ್ದೀವಿ ಯಾಕೆಂದ್ರೆ ನಿಮ್ಗೆ ಈಗಾಗಲೇ ತಿಳಿದಿದೆ ಸೆಪ್ಟೆಂಬರ್ ಇಪ್ಪತ್ತಾರು ನಾವು ಮೊದಲನೇ ಹಂತದ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಕೈಗೊಂಡಿದ್ವಿ ನಮ್ಮ ಸಾಕಷ್ಟು ಬೇಡಿಕೆಗಳನ್ನ ಪರಿಪರಿಯಾಗಿ ತಿಳ್ಕೊಂಡ್ವಿ ಎಲ್ಲ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅಂತ ಆಶ್ವಾಸನೆ ಕೊಟ್ಟು ಆ ಒಂದು ಭರವಸೆ ಮೇಲೆ ನಾವೆಲ್ಲರೂ ಕೂಡ ಸರ್ಕಾರಕ್ಕೆ ಬೆಲೆ ಕೊಟ್ಟು ಅವರ ಮಾತಿಗೆ ಬೆಲೆ ಕೊಟ್ಟು ಏನೊಂದು ಮುಷ್ಕ ನಡೆಸ್ತಿದ್ವಿ ಅದರಿಂದ ಹಿಂದೆ ಬಂದ್ವಿ ಆದ್ರೆ ಅದು ಕಳೆದು ಮೂರರಿಂದ ನಾಲ್ಕು ತಿಂಗಳಾಯಿತು ಸಮಿತಿ ಕೂಡ ರಚನೆ ಇತ್ತು ಆದ್ರೆ ಬೇಡಿಕೆ ಕೇಳಿದವ್ರು ನಾವು ಇದಕ್ಕಾಗಿ ಹೋರಾಟ ಮಾಡಿದವ್ರು ನಾವು ನಮ್ಮವರೇ ಅದರಲ್ಲಿ ಯಾರು ಸದಸ್ಯರಾಗಿ ತಗೊಂಡಿಲ್ಲ ಹಾಗಾಗಿ ನಮ್ಮ ಯಾವ ಬೇಡಿಕೆಗಳು ಕೂಡ ಈಡಿರಲಿಲ್ಲ ನಮ್ಮಲ್ಲಿ ಇಪ್ಪತ್ತಿಂದ ಇಪ್ಪತ್ತೊಂದು ಆ್ಯಪ್ಗಳನ್ನು ಏಕಕಾಲಕ್ಕೆ ಕೊಟ್ಟು ಏಕಕಾಲಕ್ಕೆ ಪ್ರಗತಿ ಕೇಳ್ತಾರೆ ಯಾವುದೇ ಮೂಲಭೂತ ಸೌಕರ್ಯ ಇಲ್ಲ ಒಂದು ಮೊಬೈಲ್ ಆಗಲಿ ಎಷ್ಟೋ ಜನರಿಗೆ ಕಚೇರಿನೇ ಇಲ್ಲ ಕಚೇರಿ ಇಲ್ಲ ಮೊಬೈಲ್ ಇಲ್ಲ ಬೇಕಾದಂಥ ಮೂಲಭೂತ ಸೌಕರ್ಯಗಳಿಲ್ಲ ಹಾಗೆ ನಮ್ಮಲ್ಲಿ ಈಗ ನಿಮಗೆಲ್ಲ ತಿಳಿದಿರುವಂತೆ ಮಾಜಿ ಸೈನಿಕರು ಕೂಡ ನಮ್ಮ ಗ್ರಾಮ ಆಡಳಿತ ಅಧಿಕಾರಿ ಕರ್ತವ್ಯ ನಿರ್ವಹಿಸುತ್ತಿದ್ದಾರೆ ಅವರು ಅವರ ಕರ್ತವ್ಯ ಇಡೀ ನಮ್ಮ ದೇಶ ಗಾಯದಲ್ಲಿ ಕುಟುಂಬದಿಂದ ದೂರ ಇದ್ದೇ ಅವರ ಜೀವನ ಕಳೆದಿದ್ದಾರೆ ಅವ್ರ ಕುಟುಂಬದವರ ಜೊತೆ ಅವ್ರೇನು ಕೆಲಸ ಮಾಡಲ್ಲ ಅಂತಿಲ್ಲ ಕೆಲಸ ಮಾಡ್ತೀವಿ ಕುಟುಂಬದವ್ರ ಜೊತೆ ಇದ್ಕೊಂಡ್ರೂ ಸಮಯ ಒಂದು ಮೀಸಲಿರಿಸಿ ನಾವು ಕೆಲಸ ಮಾಡ್ತೀವಿ ಅನ್ನೋದಕ್ಕೂ ಅವಕಾಶ ಸಿಕ್ತಿಲ್ಲ ಅಂದ್ರೆ ಟ್ರಾನ್ಸ್ಫರ್ ಇಲ್ಲ ಪಿ ಎ ಆಗಿ ಅಪಾಯಿಂಟ್ ಆದವರು ವಿಲೇಜ್ ಅಕೌಂಟ್ ವಿಲೇಜ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್ ಆಗಿ ರಿಟೈರ್ಡ್ ಆಗ್ತಾ ಇದ್ದಾರೆ ಯಾಕಂದ್ರೆ ಅವ್ರಿಗೆ ಇನ್ನೂ ಪ್ರಮೋಷನ್ ಸಿಕ್ತಿಲ್ಲ ಪ್ರಮೋಷನ್ ಇಲ್ಲ ಟ್ರಾನ್ಸ್ಫರ್ ಇಲ್ಲ ಇಷ್ಟು ಒಂದು ಒತ್ತಡದ ಜೀವನ ಆಗಿದೆ ಅಂದ್ರೆ ರಜಾ ದಿನ ಕೂಡ ನಮಗೆ ರಜಾ ಅಂತಾನೆ ಅನ್ಸಲ್ಲ ಪ್ರತಿದಿನ ಪ್ರೋಗ್ರೆಸ್ ಕೇಳ್ತಾ ಇರ್ತಾರೆ ನಮ್ಮಲ್ಲಿ ಎಲ್ಲ ಸೌಲಭ್ಯವನ್ನು ಕೊಡಿ ಅಂತ ಅಷ್ಟು ಕೇಳಿದ್ರು ನಮ್ಮಲ್ಲಿ ನಾವು ಇಷ್ಟೇ ಕೇಳ್ಕೊತ ಇರೋದು ನಮ್ಮ ಬೇಡಿಕೆಗಳನ್ನ ಈಡೇರಿಸ್ತೀವಿ ಅಂತ ನೀವು ಹೇಳಿದ್ರಿ ನಾವು ನಂಬಿದ್ವಿ ಈಗ ಕೂಡ ನಾವು ಮತ್ತೊಮ್ಮೆ ಎರಡನೇ ಅವಧಿಯ ಏನೀಗ ಒಂದು ಅನಿರ್ದಿಷ್ಟವಾದಿ ಮುಷ್ಕರ ಕೈಗೊಂಡಿದೀವಿ ಈಗ ಮಾತ್ರ ಖಂಡಿತವಾಗ್ಲೂ ನಾವು ಯಾರು ಹಿಂದೆ ಜರಿಯಲ್ಲ ಸರ್ಕಾರ ನಮ್ಮ ಬೇಡಿಕೆಗಳನ್ನ ಈಡೇರಿಸಲೇಬೇಕು ಈಡೇರಿಸೋ ತನಕ ಕೂಡ ನಾವು ಅನಿರ್ದಿಷ್ಟವಾದಿ ಪ್ರತಿಭಟನೆಯನ್ನ ರಾಜ್ಯವ್ಯಾಪಿ ರಾಜ್ಯದಲ್ಲಿ ನಮ್ಮ ಇಡೀ ಕರ್ನಾಟಕ ರಾಜ್ಯದಲ್ಲಿರುವ ಒಂಬತ್ತುವರೆ ಸಾವಿರ ಗ್ರಾಮಾಡಳಿತ ಅಧಿಕಾರಿಗಳು ಕೂಡ ಇವತ್ತು ಬೀದಿಗೆ ಬೀದಿಗೆಲ್ಲಿದ್ದಾರೆ ಪ್ರತಿಯೊಬ್ಬರೂ ಕೂಡ ತಾಲೂಕು ಕಚೇರಿ ಎದುರಿಗೆ ಶಾಮೀನ ಹಾಕಿ ಮುಷ್ಕರದಲ್ಲಿ ಪಾಲ್ಗೊಂಡಿದ್ದಾರೆ ನಾವೆಲ್ಲರೂ ಗಟ್ಟಿಯಾಗಿ ನಿಂತಿದ್ದೀವಿ ಸರ್ಕಾರ ನಮ್ಮ ಬೇಡಿಕೆಯನ್ನು ಈಡೇರಿಸಲೇಬೇಕು ಅಲ್ಲಿ ತನಕ ನಾವು ಯಾರು ಕೂಡ ಈ ಕರ್ತವ್ಯಕ್ಕೆ ಹಾಜರಾಗಲ್ಲ ಅಂತ ಎಲ್ಲರೂ ಕೂಡ ಇವತ್ತು ತಾಲೂಕು ಕಚೇರಿಗೆ ಹಾಜರಾಗಿ ಒಂದು ತಿಂಗಳ ರಜೆಯನ್ನು ನಾವು ಅಪ್ಲೈ ಮಾಡಿ ಬಂದಿದೀವಿ ಈಗ ಪತ್ರಿಕೆಯ ಮುಂದೆ ಕೂಡ ನಾವೆಲ್ಲರೂ ನಮ್ಮ ನಮ್ಮ ಮೊಬೈಲ್ ಇಂದ ಎಷ್ಟು ಆ್ಯಪ್ಗಳಲ್ಲಿ ನಾವು ಕರ್ತವ್ಯ ನಿರ್ವಹಿಸ್ತಿದ್ದೀವಿ ನಮ್ಮ ನಮ್ಮ ಮೊಬೈಲಲ್ಲಿ ಫೋಟೋ ತೆಗೋಕ್ಕೂ ಜಾಗ ಇಲ್ಲ ಅಷ್ಟೊಂದು ಆ್ಯಪ್ ಇದಾವೆ ನಾವು ನಿಮ್ಮ ಸಮ್ಮುಖದಲ್ಲೇ ಈಗ ಮೊಬೈಲ್ ಆ್ಯಪನ್ನು ಅನ್ಇನ್ಸ್ಟಾಲ್ ಮಾಡ್ತಿದ್ದೀವಿ ರಜಾ ಕೊಟ್ಟು ಬಂದಿದ್ದೀವಿ ನಮ್ಮ ಬೇಡಿಕೆ ಇಡೀರೋ ತನಕ ನಾವು ಮುಷ್ಕರದಿಂದ ಹಿಂದೆ ಬರಲ್ಲ ಸಾಕಷ್ಟು ಬೇಡಿಕೆಗಳು ಈಗಾಗಲೇ ಹೇಳಿದ್ದೀವಿ ಮತ್ತೆ ಅದನ್ನೇ ಮರುಕಳಿಸಿ ಹೇಳಲ್ಲ ಸರ್ಕಾರಕ್ಕೂ ಗೊತ್ತಿದೆ ನೀವೆಲ್ಲರೂ ಕೂಡ ನಮ್ಮ ಜೊತೆ ಕೈ ಜೋಡಿಸ್ಬೇಕು ರೈತರಿಗೆ ಇದರಿಂದ ತುಂಬ ತೊಂದರೆ ಆಗ್ತಿದೆ ಅಂತ ಗೊತ್ತಿದೆ ಎಲ್ಲ ಸಾರ್ವಜನಿಕರು ಕೂಡ ನಮಗೆ ಸಹಕರಿಸಬೇಕು ಯಾಕಂದರೆ ನಿಮಗೆ ನಾವು ನಿಮ್ಮ ಏನೇನು ಸಮಸ್ಯೆಗಳಿದೆ ನಿಮ್ಮ ಒಂದು ಕೆಲಸಗಳನ್ನು ಮಾಡಬೇಕಂದ್ರೆ ನಮಗೂ ಬೇಕಾದಂಥ ಮೂಲಭೂತ ಸೌಕರ್ಯ ಬೇಕು ಇಲ್ಲದೆ ಕೆಲಸ ಮಾಡಿದರೆ ನಮಗೂ ಕಷ್ಟ ಆಗ್ತಾ ಇದೆ ರೈತರು ದಯವಿಟ್ಟು ಸಹಕರಿಸಬೇಕು ಅಂತ ಕೇಳ್ಕೊಳ್ತಾ ನಮ್ಮ ಈ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ಮುಂಗಾರಿಸ್ತಿದ್ದೀವಿ ಆ್ಯಪ್ಗಳನ್ನು ಅನ್ಇನ್ಸ್ಟಾಲ್ ಮಾಡಿ ರಜವನ್ನು ಮಾಡಿ ಎಲ್ಲ ಗ್ರಾಮಾಡಳಿತ ಅಧಿಕಾರಿಗಳು ಸ್ಟ್ರೈಕ್ನಲ್ಲಿ ಒಂದು ಮುಷ್ಕರದಲ್ಲಿ ಪಾಲ್ಗೊಂಡು